ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ, ನೆಟ್ವರ್ಕ್ ಪ್ರಾಬ್ಲಮ್ ಐತೆ ಒಂದು ಸ್ವಲ್ಪ ಜಿಯೋಗೆ.
ಹಲೋ ಸರ್, ಇದು Force Traveller ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಲೋ, ಆ ಟಿ ಟಿ ಗಾಡಿ ಹಾಕಿದೆ.
ಹಾಂ, ಟಿ ಟಿ ಗಾಡಿ. ಮಾಡಲ್ ಎಷ್ಟು ಗಾಡಿ?
ಟಿ ಟಿ ಎರಡ್ ಸಾವಿರದ ಹನ್ನೊ ಎರಡ್ ಸಾವಿರದ ಹನ್ನೊಂದು ಮಾಡ್ಲು.
ಹ್ಞೂ
ಗಾಡಿ ಬಂದು ನಾವು ತಂದು ಈಗ ಒಂದು ಹದಿನೈದು ದಿನ ಆಗದೆ ಗಾಡಿ.
ಓನರು?
ಸ್ಕೂಲ್ ಸ್ಕೂಲ್ಗೆ ಅಂತ ತಂದಿದ್ದೋ ಗಾಡಿನ.
ಹಾಂ
ಸ್ಕೂಲ್ಗೆ ಅಡ್ಜಸ್ಟ್ ಆಯ್ತಲ್ಲ, ಮಕ್ಕಳು ವೈರಿಂಗು ಫೈರಿಂಗ್ ಎಲ್ಲ ಕಿತ್ತಾಕ್ಬಿಡ್ತಾವ್ರೆ.
ಹಾಂ ಹಾಂ ಹಾಂ
ಹಂಗಾಗಿ ನಾವು ಎಸ್ ಎಮ್ ಎಲ್ ಸ್ವರಾಜ್ ಗಾಡಿ ತಕೊಳಮ ಇದ್ರ ಗಾಡಿ ಅನ್ಬಿಟ್ಟು ಸೇಲ್ಗೆ ಹಾಕ್ತೋ.
ಹೌದಾ?
ಹಾ
ಇದು ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಓನರ್ ಬಂದು ಇನ್ನೂ ಗಾಡಿ ಡಾಕ್ಯುಮೆಂಟ್ಸ್ ನನ್ನ ಹೆಸರಿಗೆ ಬಂದಿಲ್ಲ. ಇನ್ನ ಈ ಲೋನ್ ಇತ್ತು, ಮೂರ್ ಲಕ್ಷ ಲೋನ್ ಕ್ಲಿಯರ್ ಮಾಡ್ಬಿಟ್ಟು ಬಂದಿದ್ದೀನಿ. ಒಟ್ಟು ಈಗ ಒಟ್ಟು ಆರೂವರೆ ಗಾಡಿ ತಂದಿರೋದು.
ಹಾಂ ಹಾಂ
ಲೋನು ಎಲ್ಲಾನು ಕ್ಯಾನ್ಸಲ್ ಮಾಡಿ ಇದು ಮಾಡ್ಬಿಟ್ಟಿದ್ದೀನಿ. ಇನ್ನು ಎನ್ ಒ ಸಿನೂ ಬಂದಿಲ್ಲ.
ಹೌದಾ?
ಇನ್ನು ನನ್ನ ಹೆಸರು ಟ್ರಾನ್ಸ್ಫರ್ ಆಗಿಲ್ಲ. ಆರನೇ ಪಾರ್ಟಿ ಏನೋ ಅಂತ ಹೇಳೋರು ಅವರು.
ಹ್ಞೂ ಹ್ಞೂ ಹ್ಞೂ
ಇನ್ನು ನನ್ನ ಹೆಸರಿಗೂ ಆಗಿಲ್ಲ. ಯಾರು ಬಂದ್ರೆ ಡೈರೆಕ್ಟ್ ಅವ್ರ ಹೆಸರಿಗೆ ಮಾಡ್ಕೊಡೋದೆ, ಫುಲ್ ಕ್ಯಾಶ್ ಗಾಡಿ.
ಮಾಡಿಸ್ಕೊಡ್ತೀರಾ? ಹೌದಾ?
ಹಾ,
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಗಿನ್ ಲೋನ್ ಇತ್ತು, ಕ್ಲಿಯರ್ ಮಾಡಿದ್ದೀನಿ ಹದಿನೈದನೇ ತಾರೀಕಲ್ಲಿ.
ಕ್ಲಿಯರ್ ಮಾಡಿದ್ದೀರಾ?
ಹಾ, ಕ್ಲಿಯರ್ ಮಾಡಿದ್ದೀನಿ. ಇನ್ನು ಎನ್ ಒ ಸಿ ಬಂದಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಬಂದು ಐವತ್ತೆರಡು ಸಾವಿರ ಚಿಲ್ಲರೆ ಓಡೋದೆ.
ಟೈರ್ಗಳನ್ನು?
ಟೈರು ಒಂದ ಒಂದ್ ನಲ್ ನಲ್ವತ್ತು ಪರ್ಸೆಂಟ್ ಇರ್ಬೋದೇನೋ.
ಇದು ಫೀಚರ್ಸು ಸರ್ ಗಾಡಿ ಒಳಗಡೆ?
ಏನ್ ಏನ್ ಸರ್?
ಫೀಚರ್ಸು ಗಾಡಿದು ಏನೇನು ಹಾಕಿ ಒಳಗಡೆ ಐತೆ? ಟಿ ವಿ?
ಮಾಮೂಲಿ ಟಿವಿ ಐತೆ, ಮತ್ತೆ ಊಫರು ಸಬ್ ಊಫರು ಅವೆಲ್ಲ ಐತೆ, ಲೈಟಿಂಗ್ಸು ಎಲ್ಲ ಅದೇ.
ಹಾಂ. ಸೂಪರ್ ಆಪಲ್.
ಅಂದ್ರೆ ಫುಲ್ ಆಟ್ರಸನ್ ಒಂದ್ ಸ್ವಲ್ಪ ಕಡಿಮೆ ಐತೆ ಗಾಡಿಲಿ.
ಕಡಿಮೆ ಇದೆಯಾ?
ಹಾ, ಕಡಿಮೆ ಐತೆ. ಫುಲ್ ರೂಪಿಂಗ್ ಅಲ್ಲಿ ಹೊಸಿ ಕಮ್ಮಿ ಮಾಡವ್ರೆ.
ಹಾಂ ಹಾಂ
ಅಂದ್ರೆ ನಾವು ಸ್ಕೂಲ್ ಹೊಡಿಯಕ್ಕೆ ಅಂತ ವಿಂಗರ್ ಇತ್ತು, ಸೇಲ್ ಮಾಡ್ಬಿಟ್ಟು ಇದನ್ನ ತಗೊಬಂದು.
ಹೌದಾ?
ನಮ್ಗೆ ಮಕ್ಳು ಸ್ಟ್ರೆಂತ್ ಜಾಸ್ತಿ ಆಯ್ತದೆ. ಆಮೇಲೆ ಮಕ್ಳುಗಳು ಏನ್ ಮಾಡ್ತಾವೆ ಅಂದ್ರೆ ವೈರಿಂಗ್ ಎಲ್ಲ ಕಿತ್ತಾಕ್ಬಿಡ್ತಾವ್ರೆ.
ಹಾಂ ಹಾಂ ಹಾಂ
ಟಿ ಟಿ ಗಾಡಿ ಅಡ್ಜಸ್ಟ್ ಆಯ್ತಲ್ಲ ನಮ್ಗೆ, ಅದಕ್ಕೇನೆ ಅದನ್ನ ಸೇಲ್ ಮಾಡ್ಬಿಡು ಅನ್ಬಿಟ್ಟು ಹೆಚ್ಚು ಕಮ್ಮಿ ನಾನು ಆರ್ ಆರೂವರೆಗೆ ತಂದಿದ್ದೀನಿ.
ಹೌದಾ? ಹ್ಞೂ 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 ಆರೂವರೆ. ಹ್ಞೂ ಇದು ಸರ್ ಲೊಕೇಶನ್ ಗಾಡಿ ಇರೋದು?
ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಒಟ್ಟಿನಲ್ಲಿ ಬಂದ್ರೆ. ಲೊಕೇಶನ್ ಬಂದು ಮಂಡ್ಯ, ಮಂಡ್ಯದಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಮಂಡ್ಯ. ಮಂಡ್ಯದ ಊರ ಹೆಸರು ಸರ್?
ಕಾಳೆನಹಳ್ಳಿ.
ಕಾಯಿನಹಳ್ಳಿ ಅಂತ.
ಹಾ,
ಆರೂವರೆ ಹೇಳ್ತಿದ್ದೀರಾ?
ಆರೂವರೆ ನಾನ್ ತಂದಿರೋದೆಯ, ಇನ್ನ ನನ್ನ ಹೆಸರು ಟ್ರಾನ್ಸ್ಫರ್ ಆಗಿಲ್ಲ.
ಹಾಂ. ಹ್ಞೂ ಹ್ಞೂ
ಡೈರೆಕ್ಟ್ ಪಾರ್ಟಿ ಯಾರಪ್ಪ ಅಂದ್ರೆ ನಾನು ಬುಟ್ಟೆ ಕೊಡ್ತೀನಿ ಗಾಡಿನ. ಮತ್ತೆ ಬ್ರೇಕ್ ಫುಡ್ ಹೋಗ್ಬಿಟ್ಟಿತ್ತು, ಫುಲ್ ಬ್ರೇಕ್ ಫುಡ್ನು ಹಾಕ್ತೀನಿ. ಇಪ್ಪತ್ತು ಸಾವಿರ ಆಯ್ತು ಈಗ.
ಹಾಂ ಹಾಂ
ಫುಲ್ ಅಸೆಂಬ್ಲಿನೇ ಹೋಗ್ಬಿಟ್ಟಿತ್ತು ಅದು, ಅಸೆಂಬ್ಲಿನೇ ಹಾಕ್ಸಿದೀನಿ.
ಇದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಆರೂವರೆ ನಾನ್ ತಂದಿರೋದು.
ಹ್ಮ್.
ಒಂದ್ ಹತ್ತು ಇಪ್ಪತ್ತು ಸಾವಿರ ಬುಟ್ಟೆ ಕೊಟ್ಬಿಡ್ತೀನಿ.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಇನ್ಸೂರೆನ್ಸ್ ಬಂದು ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಇರ್ಬೇಕು.
ಹ್ಞೂ
ಏನಾರ ಪಾರ್ಟಿ ಕರೆಕ್ಟಾಗಿ ಬಂದು ಸೂಟ ಕೂತ್ಕೊಂಡ್ರೆ ಒಂದ್ ಹತ್ತು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹೆಚ್ಚು ಕಮ್ಮಿ ನೋಡೋಕೆಲ್ಲ. ಒಟ್ನಲ್ಲಿ ನಾವು ಸೇಲ್ ಮಾಡ್ಲೇಬೇಕು. ಈಗ ಅರ್ಜೆಂಟ್ ಸ್ಕೂಲ್ ಹೊಡಿತಾ ಇದೀವಿ ಆಲ್ರೆಡಿ.
ಹೌದಾ?
ಹಾ, ಅರ್ಜೆಂಟ್ ನನಗೆ ಬೇರೆ ಗಾಡಿನೂ ಬೇಕು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹೆಚ್ಚು ಕಮ್ಮಿ ಬಂದ್ರೆ, ಪಾರ್ಟಿ ಬಂದ್ರೆ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ಓಕೆ ಸರ್, ಆಯ್ತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾ, ಕಳಿಸ್ಕೊಡಿ ಸರ್, ಆಯ್ತು.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಸರಿ sir.
Thank you, thank you.
ಹೆಚ್ಚು ಕಮ್ಮಿ ಎಷ್ಟು ಫೈನಲ್ ಗಾಡಿದಾಗ ವ್ಯಾಪಾರಕ್ಕೆ ಬಂದ್ರೆ ಎಷ್ಟಕ್ಕೆ ಬಂದ್ರು ಕೊಟ್ಬಿಡ್ತೀವಿ. ಹಾ, ಮಟ್ಕಿವಿ ನಾವೀಗ.
ಅದೇ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಆಯ್ತು.
Thank you ಅಣ್ಣ.